ನಮಸ್ಕಾರ ವೀಕ್ಷಕರೇ, ವಾರಾಂತ್ಯ ಬಂದಿದೆ. ಕಿಚ್ಚನ ಪಂಚಾಯಿತಿಯಲ್ಲಿ ಸೂಪರ್ ಸಂಡೇ ವಿತ್ KicchaSudeep ಕಾರ್ಯಕ್ರಮ ಈಗಾಗಲೇ ಶುರುವಾಗಿದೆ. ಹೇಗಿರುವಾಗ ಈ ವಾರದಲ್ಲಿ ಯಾರು ಟಾಪ್ ನಲ್ಲಿ ಸೇವ್ ಆಗ್ತಾ ಇದ್ದಾರೆ, ಯಾರು ಬಾಟಮ್ ನಲ್ಲಿದ್ದಾರೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಕಿಚ್ಚನ ಪಂಚಾಯಿತಿಯಲ್ಲಿ ಸುರೇಶ್ ಮತ್ತೆ ತ್ರಿವಿಕ್ರಮ್ ಅವರು ಟಾಪ್ 5 ನಲ್ಲಿ ಸೇವ್ ಆಗಿದ್ರು, ಅಂದ್ರೆ ಡೇ 1 ನಲ್ಲೇ ಸೇವ್ ಆಗಿದ್ರು. ಅದಾದ ಬಳಿಕ ಇನ್ನು ಉಳಿದಂತಹ 5 ಜನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಡೇಂಜರ್ ಝೋನ್ ಅಲ್ಲಿ ಇದ್ರು. ಇಲ್ಲಿ ಥರ್ಡ್ ಪ್ಲೇಸ್ ನಲ್ಲಿ ಭವ್ಯ ಅವರು ಸೇಫ್ ಆಗ್ತಾರೆ. Then again fourth place ಅಲ್ಲಿ ಶೋಭಾ ಶೆಟ್ಟಿ ಅವರು ಸೇವ್ ಆಗ್ತಾರೆ. ಅಂದ್ರೆ ಅವರು ಆಡಿದಂತಹ ಆಟದ ವೈಖರಿ ಆಗಿರ್ಬೋದು, ಅವರು ಕೊಟ್ಟಂತಹ ಎಂಟರ್ಟೈನ್ ಆಗಿರ್ಬೋದು, ಇದೆಲ್ಲ ವಿಚಾರಗಳನ್ನ ವೀಕ್ಷಕರು ಕನ್ಸಿಡರ್ ಮಾಡಿ ಇವ್ರನ್ನ ಟಾಪ್ 5 ನಲ್ಲಿ ಸೇವ್ ಮಾಡ್ತಿದ್ದಾರೆ. ಇನ್ನು ಚೈತ್ರ ಅವರು ಕೂಡ ಈ ವಾರದಲ್ಲಿ ಟಾಪ್ 5 ನಲ್ಲಿ ಸೇಫ್ ಆಗ್ತಾ ಇದ್ದಾರೆ. ಇನ್ನು ಬಾಟಮ್ ನಲ್ಲಿ ಉಳಿದಂತಹ ಸ್ಪರ್ಧಿ ಅಂತ ಹೇಳಿದ್ರೆ ಅದು ಶಿಶಿರ್ ಮತ್ತೆ ಐಶ್ವರ್ಯ. ಈಗಾಗಲೇ ನಿಮ್ಗೆ ಗೊತ್ತು, KicchaSudeep ಅವರು ಇವರಿಬ್ಬರಿಗೂ ಕೂಡ ಒಂದು ಎಚ್ಚರಿಕೆ ಗಂಟೆಯನ್ನ ಕಳೆದ 3 ವಾರಗಳಿಂದನೂ ಕೊಡ್ತಾನೆ ಇದ್ದಾರೆ. ಕಳೆದ 3 ವಾರಗಳಿಂದನೂ ಕೂಡ ಶಿಶಿರ್ ಅವರ, ಐಶ್ವರ್ಯ ಅವರು ಒಂದು ಕಾಂಟ್ರಿಬ್ಯೂಷನ್ ಬಿಗ್ ಬಾಸ್ ಮನೇಲಿ ತುಂಬಾ ಕಡಿಮೆ ಆಯ್ತು. ಎಲ್ಲೋ ಒಂದ್ ಕಡೆ ಮೊದಲು ತುಂಬಾ ಅಟೆನ್ಷನ್ ಸೀಕಿಂಗ್ ಆಗಿದ್ದಂಥವ್ರು, ಗಲಾಟೆ ಮಾಡ್ತಿದ್ದಂಥವ್ರು, ಎಂಟರ್ಟೈನ್ ಮಾಡ್ತಿದ್ದಂಥವ್ರು ಮೂಲೆ ಗುಂಪಾದ್ರು. ಶಿಶಿರ್ ಅವರು ಕೂಡ ಐಶ್ವರ್ಯ ಅವ್ರ ಜೊತೆಗೆ ಸೇರಿದಾಗಿಂದ ಅವರ ಒಂದು ಕಾಂಟ್ರಿಬ್ಯೂಷನ್ ಆಗಿರ್ಬೋದು, ಎಂಟರ್ಟೈನ್ ಆಗಿರ್ಬೋದು ಒಂದ್ ಕಡೆ ಕಡಿಮೆ ಆಗುತ್ತೆ. Then again negative ಅನ್ನ ಇಟ್ಕೊಂಡು ಬಂದು ಎಂಟ್ರಿ ಆದಂತಹ ಇವ್ರ ಟೀಮಿಗೆ ಮೋಕ್ಷಿತ್ ಅವರಿಂದ ಇವ್ರು ಇನ್ನೂ ಕೂಡ ಕುಗ್ಗಿ ಹೋಗ್ತಾರೆ. ಅಂದ್ರೆ ಪಿತೂರಿಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಎಲ್ಲೂ ಕೂಡ ಇವರ ಕಾಂಟ್ರಿಬ್ಯೂಷನ್ ಕಾಣಿಸ್ಲಿಲ್ಲ ಅಂತ ಅನಿಸ್ತು. ಒಟ್ನಲ್ಲಿ ಇಲ್ಲಿ ಈಗ ಶಿಶಿರ್ ಮತ್ತೆ ಐಶ್ವರ್ಯರು ಬಾಟಮ್ ನಲ್ಲಿ ಇದ್ದಾರೆ. ಸದ್ಯ ಈಗಾಗ್ಲೇ ನಿಮ್ಗೆ ಗೊತ್ತು, ಶೋಭಾ ಶೆಟ್ಟಿ ಅವರು ಸ್ವತಃ ನಾನೇ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀನಿ, ನಾನು ಇಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ಸೊ ಇಲ್ಲಿ ಇರುವಂತ ಸ್ಪರ್ಧೆಗಳನ್ನ ಫೇಸ್ ಮಾಡಕ್ ಆಗ್ತಾ ಇಲ್ಲ, ಇಡೀ ಕನ್ನಡ ಜನತೆಗೆ ನಾನು ಕ್ಷಮೆಯನ್ನ ಕೇಳ್ತೀನಿ, ದಯವಿಟ್ಟು ನನ್ನ ಹೊರಗಡೆ ಕಳಿಸಿ ಅಂತಾನೂ ಕೂಡ ಹೇಳ್ತಾರೆ. KicchaSudeep ಅವರು ತಮ್ಮ ವಿಟೋ ಅಧಿಕಾರವನ್ನ ಬಳಸಿ ಬಿಗ್ ಬಾಸ್ ಡೋರ್ ಅನ್ನ ಓಪನ್ ಮಾಡಿಸ್ತಾರೆ. ಆದ್ರೆ ಅಸಲಿಗೆ ಇಲ್ಲಿ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿಲ್ಲ. ಅಸಲಿಗಾಗಿ ಹೋಗ್ತಾ ಇರುವಂತ ಸ್ಪರ್ಧಿ ಅಂತ ಹೇಳಿದ್ರೆ ಬಾಟಮ್ ನಲ್ಲಿರುವಂತಹ ಶಿಶಿರ್ ಅವರಾಗಿ ಐಶ್ವರ್ಯ. ಸೊ ಡಬಲ್ ಎಲಿಮಿನೇಷನ್ ಈ ವಾರದಲ್ಲಿ ಇಲ್ಲ. ಐಶ್ವರ್ಯ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ ಅನ್ನೋ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಸದ್ಯ ಶಿಶಿರ್ ಅವರು ಕೂಡ ನೆಕ್ಸ್ಟ್ ವೀಕ್ ಅಲ್ಲಿ ಇದೇ ರೀತಿಯಾಗಿ ಆಟವನ್ನು ಆಡಿದ್ರೆ ಡೆಫಿನೆಟ್ಲಿ ಅವರು ಕೂಡ ಎಲಿಮಿನೇಟ್ ಆಗುವಂತಹ ಸಾಧ್ಯತೆಗಳಿದೆ. ಆದ್ರೆ ಇವ್ರಿಗೆ ಶಿಶಿರ್ಗಿಂತಲೂ ಸ್ವಲ್ಪ ಕಳಪೆ ಪ್ರದರ್ಶನವನ್ನ ನೀಡಿದಂತಹ ಕೆಲವು ಸ್ಪರ್ಧಿಗಳು ಕೂಡ ಇದ್ದಾರೆ, ಸ್ವಲ್ಪ ವೀಕ್ ಕ್ಯಾಂಡಿಡೇಟ್ಗಳು. ಏನಾದ್ರೂ ಐಶ್ವರ್ಯ ಅವ್ರ ಜೊತೆಗೆ ಇದೇ ರೀತಿಯಾಗಿ ಅವ್ರು ಕಂಟಿನ್ಯೂ ಮಾಡಿಕೊಂಡು ಮತ್ತೆ ಈ ಮುಂದಿನ ವಾರದಲ್ಲಿ ಉಳ್ಕೊಂಡು ಮತ್ತೇನಾದ್ರೂ ಬೇರೆ ಸ್ಪರ್ಧೆಗಳ ಜೊತೆಗೆ, ಅಂದ್ರೆ ಈಗ ಚೈತ್ರ ಅವ್ರ ಜೊತೆಗೆ ಆಗಿರ್ಬೋದು, ಮೋಕ್ಷಿತ್ ಅವ್ರ ಜೊತೆಗೆ ಆಗಿರ್ಬೋದು, ಅವ್ರ ಜೊತೆ ಕೂತ್ಕೊಂಡು ಮಾತನಾಡುವಂತ ಸಮಯದಲ್ಲಿ ಸಮಯವನ್ನು ವ್ಯರ್ಥ ಮಾಡಿ ಎಂಟರ್ಟೈನ್ಮೆಂಟ್ ಕೊಡುವ ಕಡೆಗೆ ಇವರು ಗಮನ ಕೊಡದಲೆ ಅಥವಾ ಆಟಗಳನ್ನು ಸರಿಯಾಗಿ ಆಡದಲ್ಲೇ ಇದ್ರೆ ಡೆಫಿನೆಟ್ಲಿ ಇವರು ಕೂಡ ಬಿಗ್ ಬಾಸ್ ಮನೆಯಿಂದ ಮುಂದಿನ ವಾರದಲ್ಲಿ ಹೋಗುವಂತಹ ಸಾಧ್ಯತೆಗಳಿದೆ. ಸದ್ಯ ಬಾಟಮ್ ನಲ್ಲಿ ಇದ್ದಂತಹ ಸ್ಪರ್ಧಿಗಳು ಶಿಶಿರ್ ಹಾಗೆ ಐಶ್ವರ್ಯ ಇಬ್ಬರಿಗೂ ಕೂಡ ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಗಿದೆ. ಐಶ್ವರ್ಯ ಅವರು ಹೋಗಿರುವಂತ ವಿಚಾರ ಶಿಶಿರ್ ಅವ್ರಿಗೆ ಇದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಸದ್ಯ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಅಸಲಿಗೆ ಯಾರಿಲ್ಲಿ ಹೋಗ್ಬೇಕಾಗಿತ್ತು, ಯಾರು ಉಳ್ಕೊಳ್ಬೇಕಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.